Hi friends, welcome back to my channel. ಇವತ್ತು ನಾನು ನೀವು ಎಂಬ್ರಾಯ್ಡ್ರಿ ಮಾಡ್ತೀರಲ್ವಾ, ಮಷೀನ್ embroidery ಆಗಲಿ hand work ಆಗಲಿ, ನೀವು ಯಾವ ಥರ blouse peice ಮೇಲೆ ಮಾರ್ಕ್ ಮಾಡ್ತೀರಾ ಅನ್ನೋದನ್ನು ನಾನೊಂದು ಈಸಿ ಮೆಥಡಲ್ಲಿ ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ, ಓಕೆನಾ? ನೋಡಿ, ಈ ಥರ ಬ್ಲೌಸ್ ಪೀಸ್ನ ಈ ಥರ 4 ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಇದು ನಾನು ಇವಾಗ ಮಾರ್ಕ್ ಮಾಡ್ತಿರೋದು ಸ್ಲೀವಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ, ಓಕೆನಾ? ಸ್ಲೀವ್ಸಿಗೆ ಈ ಥರ ಸ್ಲೀವ್ ಲೆಂತು ಎಷ್ಟು ಬೇಕು ಅಂತ ನೋಡ್ಕೊಳ್ಳಿ, ಓಕೆನಾ? ಸ್ಲೀವ್ ಲೆಂತ್ ಎಷ್ಟು ಬೇಕು ನೋಡ್ಕೊಳ್ಳಿ. ನಮಗೆ ಎಷ್ಟು ಬೇಕು ಅಷ್ಟಕ್ಕೆ ಸ್ಲೀವ್ ಲೆಂತನ್ನು ಮಾರ್ಕ್ ಮಾಡಿಕೊಂಡು ಈ ಥರ ಒಂದು ಲೈನ್ ಹಾಕ್ಕೊಳ್ಳಿ, ಓಕೆನಾ? ನೆಕ್ಸ್ಟು ಏನು ಮಾಡಬೇಕು ನೀವು, ಸ್ಲೀವ್ ರೌಂಡು ಅಂದರೆ ಆರ್ಮ್ ರೌಂಡು, ಆರ್ಮ್ ರೌಂಡಿಗೆ ಎಷ್ಟು ಬೇಕು ಅಷ್ಟಕ್ಕೆ ಮಾರ್ಕ್ ಹಾಕ್ಕೊಳ್ಳಿ, ಓಕೆನಾ? ನೋಡಿ, ಹಾಂ, ಇವಾಗ ನೋಡಿ ಆರ್ಮ್ ರೌಂಡ್ ಏನಿದೆ ಅದಕ್ಕೆ ಮಾರ್ಕ್ ಮಾಡ್ಕೊಂಡಾಯ್ತಲ್ವ. ಇವಾಗ ಆರ್ಮೋಲ್ ಡೌನಿಂಗ್ ಎಷ್ಟು ಬೇಕು ಅವರಿಗೆ ಎಕ್ಸಾಕ್ಟಾಗಿ ಅಷ್ಟು ಮಾರ್ಕ್ ಮಾಡ್ಕೊಳ್ಳೋದು, ಓಕೆನಾ? ಇಲ್ಲಿ ನಾನು ಎಕ್ಸ್ಟ್ರಾ ಮಾರ್ಜಿನಿಗೇನು ಮಾರ್ಕ್ ಮಾಡ್ಕೋತಾ ಇಲ್ಲ, ಅದ್ರದ್ದು ಅವಶ್ಯಕತೆ ಇರಲ್ಲ ಎಕ್ಸ್ಟ್ರಾ ಮಾರ್ಜಿನು, ಓಕೆನಾ? ಈ ಥರ ವೀಲ್ ಮಾರ್ಕರ್ ಇರಬೇಕು ನಿಮ್ಮ ಹತ್ರ. ವೀಲ್ ಮಾರ್ಕರ್ ಇಟ್ಕೊಂಡು ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡೋದಕ್ಕೂ ಮುಂಚೆ ಕೆಳಗಡೆ ಒಂದು ತಿಕ್ಕಾಗಿರುವಂಥ ಫ್ಯಾಬ್ರಿಕ್ ಹಾಕ್ಕೊಂಡಿರಬೇಕು. ಇಲ್ಲ ನಾನೊಂದು ರಟ್ಟು ಹಾಕ್ಕೊಂಡಿದ್ದೀನಿ, ಯಾವುದು ಲೈನಿಂಗ್ ಒಳಗಡೆ ಕೊಟ್ಟಿರ್ತಾರೆ ನೋಡಿ, ಲೈನಿಂಗು ನಾವು ತಾನು ಗಟ್ಟಲೆ ಲೈನಿಂಗ್ ತೊಗೋತೀವಲ್ಲ ಅದ್ರೊಳಗಡೆ ಕೊಟ್ಟಿರ್ತಾರೆ, ಆ ಥರದೊಂದು ರಟ್ಟು ಯೂಸ್ ಮಾಡ್ತಾಯಿದ್ದೀನಿ. ಅದನ್ನು ಯೂಸ್ ಮಾಡಿಕೊಂಡು ಅದ್ರ ಮೇಲೆ ಇಟ್ಕೊಂಡು ವೀಲ್ ಮಾರ್ಕರಲ್ಲಿ ಪ್ರೆಸ್ ಮಾಡಿದರೆ ನೀಟಾಗಿ ಪ್ರೆಸ್ಸಿಂಗ್ ಆಗುತ್ತೆ. ಆವಾಗ ಅಲ್ಲಿ ಮಾರ್ಕ್ ಬಂದಿರುತ್ತೆ ನಾವು ವೀಲ್ ಮಾರ್ಕರಲ್ಲಿ ಪ್ರೆಸ್ ಮಾಡಿರೋದು, ಓಕೆನಾ? ಈ ಥರ ನಮಗೆ ಸೆಂಟ್ರಲ್ಲಿ ಎಲ್ಲಿಗೆ ಬೇಕು ಒಂದು ಬುಟ್ಟ ಹಾಕೋದಾದರೆ ಯಾವ ಪ್ಲೇಸಲ್ಲಿ ಬೇಕು ಒಂದು ಬುಟ್ಟಾಗೆ ಒಂದು ಮಾರ್ಕ್ ಮಾಡಿದ್ರಾಯಿತು. ಈಗ ನೆಕ್ಸ್ಟು ನಾನು ಬ್ಯಾಕ್ನ ಮಾರ್ಕ್ ಮಾಡ್ತೀನಿ. ಯಾವ ಥರ ಬ್ಯಾಕ್ನ ಮಾರ್ಕ್ ಮಾಡ್ತೀನಿ ಅಂತ ಹೇಳಿ ನೋಡಿ. ಇವಾಗ ನಮಗೆ ಲೆಂತ್, ಬ್ಯಾಕ್ ಲೆಂತ್ ಎಷ್ಟು ಬೇಕು ನೋಡ್ಕೊಳ್ಳಿ. ಬ್ಯಾಕ್ ಲೆಂತ್ ಎಷ್ಟು ಬೇಕು ನೋಡಿಕೊಂಡು ಆಮೇಲೆ ನೆಕ್ ವಿಡ್ತು ಸಾಮಾನ್ಯವಾಗಿ 2.5 ಇಟ್ಕೊಂಡ್ರೆ ಕರೆಕ್ಟ್ ಆಗುತ್ತೆ. ಯಾಕಂದರೆ ಸ್ವಲ್ಪ 40 ಸೈಜ್ ಎಬೋ 40 ಸೈಜ್ ಇದ್ದಾರೆ ಅಂತ ಅಂದರೆ ಒಂದು ಸ್ವಲ್ಪ ಜಾಸ್ತಿ ಇಟ್ಕೋಬೋದು, 3 ಇಂಚ್ವರೆಗೂ ಇಟ್ಕೋಬೋದು. ಬಟ್ ನಾರ್ಮಲಿ ಅದರೊಳಗಡೆ ಇದ್ದರೆ 2.5 ಇಟ್ಕೊಂಡ್ರೆ ನಾರ್ಮಲಿ ಕರೆಕ್ಟ್ ಆಗುತ್ತೆ. ಎಲ್ಲ ಸೈಜಿಗೂ ಸ್ಟ್ಯಾಂಡರ್ಡ್ ಮೆಜರ್ಮೆಂಟ್ 2.5 ಇಟ್ಕೊಂಡ್ರೆ ಕರೆಕ್ಟ್ ಆಗುತ್ತೆ, ಓಕೆನಾ? ನಾನು 2.5 ನೆಕ್ ವಿಡ್ತ್ ಇಟ್ಕೊಂಡಿದ್ದೀನಿ. ನೆಕ್ ಲೆಂತು ನಾನು 10 ಇಂಚ್ ಇಟ್ಕೊಂಡಿದ್ದೀನಿ, ಓಕೆನಾ? ಈ ಥರ ನಾನೊಂದು ಬಾಕ್ಸ್ ಶೇಪಲ್ಲಿ ಮಾರ್ಕ್ ಮಾಡಿಕೊಂಡು ನನಗೆ ಯಾವ ಶೇಪ್ ಬೇಕು, ನಿಮಗೆ ಯಾವ ಶೇಪ್ ಬೇಕು, ರೌಂಡ್ ಶೇಪ್ ಬೇಕಾ, ಸ್ಕ್ವೇರ್ ಶೇಪ್ ಬೇಕಾ, ಸ್ವೀಟ್ ಹಾರ್ಟ್ ನೆಕ್ ಬೇಕಾ, ಯಾವುದಾದ್ರೂ ನೆಕ್ ನಿಮಗೆ ಯಾವ್ದು ಬೇಕೋ ಅದನ್ನು ಮಾರ್ಕ್ ಮಾಡಿಕೊಂಡು ಈ ಥರ ವೀಲ್ ಮಾರ್ಕರಲ್ಲಿ ಪ್ರೆಸ್ ಮಾಡ್ಕೋಬೇಕು. ನೋಡಿ, ಈ ಥರ ವೀಲ್ ಮಾರ್ಕರಲ್ಲಿ ಪ್ರೆಸ್ ಮಾಡಿಕೊಂಡ್ರೆ ಆ್ಯಸ್ it is ಅದರದ್ದೇ ಮಾರ್ಕು ಇನ್ನೊಂದು ಸೈಡು ಕೂಡ ಬರುತ್ತೆ. ಈ ಥರನೇ ಮಾರ್ಕ್ ಮಾಡ್ಕೊಳ್ಳಿ. ಯಾಕಂದರೆ ಜಸ್ಟ್ ನೀವು ಒಂದು ಸೈಡ್ ಮಾರ್ಕ್ ಮಾಡಿ ಅದನ್ನು ಫೋಲ್ಡ್ ಮಾಡಿ ಈ ಕಡೆಗೆ ಪ್ರೆಸ್ ಮಾಡ್ತೀವಿ ಅಂದರೆ ಮಧ್ಯದಲ್ಲಿ ಫೋಲ್ಡಿಂಗು ಒಂದೊಂದು ಸಾರಿ ಮಿಸ್ ಆಗಿರುತ್ತೆ. ನೀವು ಈ ಮೆಥಡನ್ನ ಯೂಸ್ ಮಾಡೋದ್ರಿಂದ ನಿಮಗೆ ಆ ಕಡೆ ಮತ್ತು ಈ ಕಡೆ ಸೈಡು ಎರಡೂ ಸೈಡೂ ನೀಟಾಗಿ ಮಾರ್ಕಿಂಗ್ ಬರುತ್ತೆ, ಓಕೆನಾ? ನೀವು ಈ ಥರ ಮಾಡ್ಬೋದು. ನೆಕ್ಸ್ಟು ಫ್ರಂಟ್ ನೆಕ್ಕು, ನಾನು ಫ್ರಂಟ್ ನೆಕ್ಕಿಗೆ ಮಾರ್ಕ್ ಮಾಡ್ತೀನಿ ಇವಾಗ. ಫ್ರಂಟ್ ನೆಕ್ಕು ನೀವು ಡೈರೆಕ್ಟ್ ಹಾಗೆ ಬ್ಯಾಕ್ ನೆಕ್ಕಿನ ಅಪೋಸಿಟ್ ಸೈಡೇ ತೊಗೋಬೋದು. ಹಾಗೆ ಡೈರೆಕ್ಟ್ ಒಂದು ಸ್ವಲ್ಪ ಗ್ಯಾಪ್ ಕೊಟ್ಬಿಟ್ಟು ಸ್ಟಿಚಿಂಗಿಗೆ ಅಂತೇಳಿ 1 ಇಂಚು 1.5 ಇಂಚು ಮಧ್ಯೆ ಗ್ಯಾಪ್ ಕೊಟ್ಟು ಹಾಗೆ ಸ್ಟ್ರೈಟ್ ಡೈರೆಕ್ಟ್ ತೊಗೋಬೋದು, ಓಕೆನಾ? ಈಗ ನಾನಿವಾಗ ಫ್ರಂಟ್ ಪಾರ್ಟು ಮಾರ್ಕ್ ಮಾಡ್ತೀನಿ. ನೋಡಿ, ಫ್ರಂಟು ಆ್ಯಕ್ಚುಲಿ ನಾನು ಇವಾಗ ಯೂಸ್ ಮಾಡ್ತಿರೋದು ಫ್ರಂಟ್ ಕ್ಯಾಮ್ರಾ ಆನ್ ಮಾಡ್ಕೊಂಡಿದ್ದೀನಿ, ಓಕೆನಾ? ನಿಮಗೆ ನಾನು ಫ್ರಂಟ್ ಕ್ಯಾಮ್ರಾ ಆನ್ ಮಾಡ್ಕೊಂಡಿದ್ದೀನಲ್ವ, ಅದು ಉಲ್ಟಾ ಕಾಣಿಸ್ಬೋದು. ಇವರು ಲೆಫ್ಟ್ ಸೈಡಿಗೆ ಮಾರ್ಕ್ ಮಾಡ್ತಿದ್ದಾರೆ ಅಂತ ಅನ್ನಿಸ್ಬೋದು ನಿಮಗೆ. ನಾನು ಆ್ಯಕ್ಚುಲಿ ರೈಟ್ ಸೈಡಿಗೆ ಮಾರ್ಕ್ ಮಾಡ್ತಿರೋದು. ತುಂಬ ಜನದ ಕನ್ಫ್ಯೂಷನ್ ಏನಂದರೆ, ನಾನು ಬ್ಲೌಸ್ನ ತೋರಿಸ್ಬೇಕಾದ್ರೆ ಫ್ರಂಟ್ ಕ್ಯಾಮ್ರಾದಲ್ಲಿ ತೋರಿಸ್ತಾ ಇರ್ತೀನಿ. ಆವಾಗ ಕೇಳ್ತಿರ್ತಾರೆ, ಏನು ಇದು ರೈಟ್ ಸೈಡಿಗೆ ಬರಬೇಕಲ್ವಾ, ಫ್ರಂಟು ಲೆಫ್ಟಿಗೆ ಬಂದಿದೆ, ಗೊತ್ತಾಗಲ್ವಾ ನಿಮಗೆ ಅಂತ ಈ ಥರ ಕೇಳ್ತಿರ್ತಾರೆ. ಬಟ್ ಅವ್ರು ಕೇಳ್ತಿರೋದೇನು ತಪ್ಪಿಲ್ಲ, ಬಟ್ ನಾನು ಫ್ರಂಟ್ ಕ್ಯಾಮ್ರಾದಲ್ಲಿ ತೋರಿಸ್ತಿರೋದ್ರಿಂದ ನಿಮಗೆ ಉಲ್ಟಾ ಕಾಣಿಸುತ್ತೆ ಅಷ್ಟೇ. ಇಲ್ಲೂ ಕೂಡ ನಿಮಗೆ ಉಲ್ಟಾ ಕಾಣಿಸ್ತಿರ್ಬೋದು. ನಾನು ರೈಟ್ ಸೈಡಿಗೆ ಫ್ರಂಟ್ ಮಾರ್ಕ್ ಮಾಡಿದ್ದೀನಿ, ಓಕೆನಾ? ಈ ಥರ ನೀವು ಫ್ರಂಟು, ಸ್ಲೀವ್ಸು, ಬ್ಯಾಕು ಎಲ್ಲ ಮಾರ್ಕ್ ಮಾಡ್ಬೋದು. ಆ್ಯಕ್ಚುಲಿ ಇದು ಒಂದು ಪಾಟ್ ನೆಕ್ದು ಮಾರ್ಕ್ ಮಾಡಿದ್ದೀನಿ. ಫ್ರಂಟು ಈ ಸೈಡಿಗೆ ಮಾರ್ಕ್ ಮಾಡಿದ್ದೀನಿ, ಸ್ಲೀವು ಈ ಸೈಡಿಗೆ ಮಾರ್ಕ್ ಮಾಡಿದ್ದೀನಿ. ಮಾರ್ಕ್ ಮಾಡೋದಕ್ಕಿಂತ ಮುಂಚೆ ಏನು ಅಬ್ಸರ್ವ್ ಮಾಡಬೇಕು ನೀವು? ಬಾರ್ಡರ್ನ ಅಬ್ಸರ್ವ್ ಮಾಡಬೇಕು. ಬಾರ್ಡರು ದೊಡ್ಡ ದೊಡ್ಡ ಬಾರ್ಡರ್ ಇರೋವಂಥದ್ದನ್ನ ಸ್ಲೀವಿಗೆ ಕೊಡಬೇಕು, ಚಿಕ್ಕ ಬಾರ್ಡರ್ ಇರೋವಂಥದ್ದು ಬ್ಯಾಕಿಗೆ ಕೊಡಬೇಕು, ಓಕೆನಾ? ಈ ಬ್ಲೌಸಲ್ಲಿ ಇವಾಗ ಮಾರ್ಕ್ ಮಾಡ್ತಿರೋ ಬ್ಲೌಸಲ್ಲಿ ಯಾವುದೇ ರೀತಿ ಬಾರ್ಡರ್ ಇಲ್ಲ, ಓಕೆನಾ? ಸೊ ಹಾಗಾಗಿ ನೀವು ಎಲ್ಲಾದರೂ ಬೇಕಾದರೆ ಮಾರ್ಕ್ ಮಾಡ್ಕೋಬೋದು. ಇದು ಬ್ಯಾಕು, ಸ್ಲೀವ್ಸು ಯಾವ ಕಡೆ ಬೇಕಾದ್ರೂ ಮಾರ್ಕ್ ಮಾಡ್ಕೋಬೋದು. ಆ್ಯಕ್ಚುಲಿ ನಿನ್ನೆ ನಮ್ಮ ಮಿಷಿನ್ ವರ್ಕ್ ಮಾಡೋರು ಬಂದಿದ್ದಾರೆ. ಅವರು ಬಿಹಾರದವರು, ಊರಿಗೆ ಹೋಗಿದ್ರು. ಅಂದರೆ ಒಂದು ತಿಂಗಳು ರಜೆ ಮಾಡಿ ಹೋದವರು 2 ಮಂತ್ಸ್ ಆಯಿತು, 2 ತಿಂಗ್ಳಿಗೆ ಬಂದಿದ್ದಾರೆ. ಸದ್ಯ ಇವಾಗಾದರೂ ಬಂದ್ರಲ್ಲ ಹಬ್ಬಗಳು ಸ್ಟಾರ್ಟ್ ಆಗೋ ಟೈಮಲ್ಲಿ. ನೋಡಿ, ಸ್ವಲ್ಪ ಇದಾಗ್ಬಿಟ್ಟು ಫೋಲ್ಡ್ ಆಗಿರುತ್ತೆ ಬ್ಲೌಸ್ ಪೀಸ್ಗಳು. ಅದನ್ನು ನೀಟಾಗಿ ಐರನ್ ಮಾಡ್ಕೋಬೇಕು. ಇಲ್ಲಾಂದರೆ ಸ್ಲೀವ್ಸ್ ಎಲ್ಲ ನಾವು ಮಾರ್ಕ್ ಮಾಡಿರ್ತೀವಲ್ಲ, ಅದು ಎಳ್ಕೊಂಡಂಗೆ ಆಗುತ್ತೆ ವರ್ಕ್ ಮಾಡಬೇಕಾದ್ರೆ. ಅದಕ್ಕೋಸ್ಕರ ನೀಟಾಗಿ ಎಲ್ಲಿ ಫೋಲ್ಡ್ ಆಗಿರುತ್ತೆ ಅಲ್ಲೆಲ್ಲ ಐರನ್ ಮಾಡಿಕೊಂಡು ಮಾರ್ಕ್ ಮಾಡಿ, ಓಕೆನಾ?
ಈಗ ಅದೇ ನಮ್ಮ ಮಿಷಿನ್ ವರ್ಕರ್ ಬಂದಿರೋದ್ರಿಂದ ಅವರಿಗೆ ವರ್ಕ್ ಮಾಡೋಕ್ಕೆ ನಾನು ಬ್ಲೌಸ್ ಪೀಸ್ಗಳನ್ನ ಮಾರ್ಕ್ ಮಾಡಿ ಇಡ್ತಾಯಿದ್ದೀನಿ. ಅವರು ಒಂದಿನಕ್ಕೆ ಒಂದು 6 ಬ್ಲೌಸಸ್ಸು, 7 ಬ್ಲೌಸಸ್ ಈ ಥರ ಮಾಡ್ತಾರೆ ವರ್ಕು, ನಾರ್ಮಲ್ ಸಿಂಪಲ್ ಡಿಸೈನ್ಸು. ನಾನು ಇವಾಗ ಒಂದೇ ಸಾರಿ ಅವ್ರಿಗೆ ಮಾರ್ಕ್ ಮಾಡಿ ಇಟ್ಟಿದೆ ಅಂದರೆ ಮತ್ತೆ ಮಧ್ಯೆ ಮಧ್ಯೆ ಎದ್ದು ಅವರಿಗೆ ಮಾರ್ಕ್ ಮಾಡಿಕೊಡೋದು ತಪ್ಪುತ್ತೆ, ಮತ್ತು ಅವರು ಒಂದೊಂದಕ್ಕೇ ವೆಯ್ಟ್ ಮಾಡೋದು ತಪ್ಪುತ್ತೆ ಒಂದು ಸಾರಿ ಮಾರ್ಕ್ ಮಾಡಿದರೆ. ಸೊ ಹಾಗಾಗಿ ಅವ್ರು ಬಂದಿದ್ದ ಖುಷಿನಲ್ಲಿ ನನಗಿವಾಗ ಒಂದೇ ಸರಿ ಎಲ್ಲ ಮಾರ್ಕ್ ಮಾಡಿ ಇಡ್ತಾಯಿದ್ದೀನಿ. ಯಾಕಂದರೆ ಎಷ್ಟು ದಿನ ಬಂದಿಲ್ವಲ್ಲ ಬಂದಿಲ್ವಲ್ಲ ಅಂದ್ಕೊತಾ ಇದ್ದೆ ತುಂಬ. ಇವಾಗ ನೋಡಿ ನಿನ್ನೆ ಬಂದರು, ನಿನ್ನೆ 6 ಬ್ಲೌಸ್ ಒಂದೇ ಸರಿ ವರ್ಕ್ ಮಾಡಿ ಆಯಿತು. ಇವಾಗ ಏನು ಕಸ್ಟಮರ್ನ ವೆಯ್ಟ್ ಮಾಡ್ಸೋಂಗಿಲ್ಲ. ಈಗ ತುಂಬ ಜನದ್ದು ಟೈಲರ್ಗಳದ್ದೆಲ್ಲ ನಾನು ತಗೋತಾ ಇರಲಿಲ್ಲ ವರ್ಕ್ ಮಾಡೋಕ್ಕೆ, ಯಾಕಂದರೆ ಕಂಪ್ಯೂಟರ್ ಮಿಷಿನಲ್ಲಿ ನಂದೇ ಮಾಡೋಕ್ಕಾಗ್ತಿರ್ಲಿಲ್ಲ, ಟೈಮ್ ಸ್ವಲ್ಪ ಜಾಸ್ತಿ ಬೇಕಿತ್ತು ಫುಲ್ ಸ್ಲೀವ್ಸಿಗೆಲ್ಲ. ಸೊ ಹಾಗಾಗಿ ತಗೋತಾ ಇರಲಿಲ್ಲ. ಈಗ ಈ ಮಿಷಿನಲ್ಲಿ ಬಂದಿರೋದ್ರಿಂದ ಈಗ ಎಲ್ರಿಗೂ ಹೇಳಬೇಕು ನಾನು, ಇಲ್ಲ ಬೇಕಾದರೆ ವರ್ಕ್ ಮಾಡಿಕೊಡ್ತೀನಿ ಅಂತ. ಟೈಲರ್ಗಳಿಗೆ ಸುಮಾರು ಜನಕ್ಕೆ ನಾನು ತಗೋತಾ ಇರಲಿಲ್ಲ. ಈಗ ನೋಡಿ ವರ್ಕರ್ ಬಂದಿದ್ದಾರೆ, ಈಗ ಬೇಕಾದರೆ ನಿಮಗೆ ಮಾಡಿಕೊಡ್ತೀನಿ. ಯಾಕಂದರೆ ಈಗ ಕೊಟ್ರೂ ಈಗ 1 ಅವರಲ್ಲಿ ಒಂದು ಸಿಂಪಲ್ ಡಿಸೈನ್ ಮಾಡಿಕೊಡಿ ಅಂದ್ರೂ 1 ಅವರಲ್ಲಿ ನಾನು ಮಾಡಿಕೊಟ್ಬಿಡ್ತೀನಿ, ಎಮರ್ಜೆನ್ಸಿ ಇದೆ ಅಂದರೆ. ನೋಡಿ ನೆನ್ನೆ ನನ್ನ ಆ್ಯಕ್ಚುಲಿ ಬಂದಿದ್ದಾರೆ ಅಂತ ಗೊತ್ತಾದ ತಕ್ಷಣ ಇನ್ನೊಬ್ಬರು ಅಂಕಲ್ ಇದ್ದಾರೆ ಟೈಲರು, ಅವ್ರದ್ದು ಶಾಪ್ ಇದೆ, ಅವರು ಕೊಟ್ಟು ಕಳಿಸಿದ್ದಾರೆ ಒಂದು. ಈಗ ನೋಡಮ್ಮ ಇವಾಗ ಕೊಡ್ತೀನಿ, ನಂಗೆ ಸಂಜೆ ಅಷ್ಟು ಒಂದು ಅರ್ಜೆಂಟು ಒಂದು ವರ್ಕ್ ಮಾಡಿಕೊಡಿ ಅಂದ್ರೂ ನಾನು ಕೊಡ್ಬೋದು ಇವಾಗ ವರ್ಕರ್ ಬಂದಿರೋದ್ರಿಂದ. ಹಾಗಾಗಿ ಈಗ ತೊಂದರೆ ಏನಿಲ್ಲ. ಮತ್ತು ನಾನು ಕೂಡ ಕಸ್ಟಮರ್ದು ಧೈರ್ಯವಾಗಿ ತಗೋಬೋದು. ಅವರು ನಾಳೆ ಕೊಡಿ, ಈಗ ಅರ್ಜೆಂಟು ಸಂಜೆ ಅಷ್ಟ್ರಲ್ಲಿ ಕೊಡಿ, ಒಂದು ವರ್ಕ್ ಮಾಡಿ ಸಿಂಪಲ್ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡಿ ಅಂದ್ರೂ ಧೈರ್ಯವಾಗಿ ತೊಗೊಂಡು ಸ್ಟಿಚ್ ಮಾಡಿಕೊಡ್ಬೋದು. ಇಲ್ಲಾಂದರೆ ಕಷ್ಟ ಆಗ್ತಿತ್ತು ಇಷ್ಟು ದಿನ ಸ್ವಲ್ಪ. ಅದಕ್ಕೋಸ್ಕರ ಇವಾಗ ಅವರಿಗೆ ನಾನು ಮಾರ್ಕಿಂಗ್ ಮಾಡಿಕೊಡ್ತಾಯಿದ್ದೀನಿ. ಒಂದು 5 ಬ್ಲೌಸು ಒಬ್ರದ್ದೇ ಇತ್ತು, ಅಂಜನಾಪುರದವ್ರದ್ದು. ಇವ್ರು ಬರಲಿ ಅಂತಲೇ ವೆಯ್ಟ್ ಮಾಡ್ತಿದ್ದೆ, ಇಷ್ಟು ದಿನ ಇಟ್ಕೊಂಡಿದ್ದೆ. ಅವ್ರದ್ದು ಆಲ್ರೆಡಿ ಒಂದು 2 ಮಂತ್ಸೇ ಹತ್ತತ್ರ ಆಗ್ತಾ ಬಂತು ಅವ್ರು ಕೊಟ್ಟು. ಇವರು ಊರಿಗೆ ಹೋಗಿದ್ದರಿಂದ ನಾನು ಇಷ್ಟು ದಿನ ವೆಯ್ಟ್ ಮಾಡಿದ್ದಾಯಿತು. ಈಗ ವರ್ಕ್ ಮಾಡಿಸ್ತಾ ಇದ್ದೀನಿ, ಅವ್ರದ್ದೇ ಫಸ್ಟ್ ಮಾಡಿಸ್ತಿದ್ದೀನಿ. ಇನ್ನು ನಮ್ಮ ರೆಗ್ಯುಲರ್ ಕಸ್ಟಮರ್ದು ಇದೆ, ಅವರು ಊರಿಗೆ ಹೋಗ್ತಾರೆ, ಅವ್ರದ್ದು ಉತ್ತರ ಕರ್ನಾಟಕದವರು, ಹಾವೇರಿ ಕಡೆಯವರು, ಅವರು ಇಲ್ಲಿದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿದ್ದಾರೆ. ಅವರು ಊರಿಗೆ ಹೋಗ್ತಾರೆ. ಅವ್ರದ್ದು ಅಷ್ಟರಲ್ಲಿ ಅವ್ರದ್ದು ಕೂಡ ಈಗ ಫ್ರೈಡೇ ಹೋಗ್ತಾರೆ. ಅಷ್ಟರಲ್ಲಿ ಅವ್ರದ್ದು ರೆಡಿ ಮಾಡಿ ಕೊಡಬೇಕು. ಇವತ್ತು ಹೋಗಿ ಎಲ್ಲ ಅವ್ರದ್ದೇ ಮಾಡಿಸ್ಬೇಕು ವರ್ಕು.
ನೋಡಿ, ಈ ಥರ ನಾನೊಂದು ಇದಕ್ಕೆ ಸ್ವೀಟ್ ಹಾರ್ಟ್ ನೆಕ್ ಹಾಕಿದ್ದೆ. ಈ ಥರ ನಾನು ಮಾರ್ಕ್ ಮಾಡಿದ್ದೀನಿ. ನಿಮಗೆ ಒಂದು ಯೂಸ್ಫುಲ್ ಆಗುತ್ತೆ ಅನ್ಕೋತೀನಿ ನನ್ನ ವೀಡಿಯೋಸು. ಈಗ ಯಾಕಂದರೆ ತುಂಬ ಜನಕ್ಕೆ ಇದು ಯಾವ ಥರ ಮಾರ್ಕಿಂಗ್ ಮಾಡೋದು ಗೊತ್ತಿಲ್ಲ ಅಂತ ಹೇಳಿ ಕಮೆಂಟಲ್ಲಿ ಕೇಳಿದರು ನನಗೆ, ಯಾವ ಥರ ಮಾರ್ಕಿಂಗ್ ಮಾಡಬೇಕು ಗೊತ್ತಾಗ್ತಿಲ್ಲ ಅಂತ. ಇದೊಂದು ನಿಮಗೆ ನೋಡ್ಕೊಳ್ಳಿ, ಯಾಕಂದರೆ ಫ್ರಂಟ್ ಕ್ಯಾಮ್ರಾದಿಂದ ತೋರಿಸ್ತಾ ಇರೋದ್ರಿಂದ ಫ್ರಂಟು ನಿಮಗೆ ಉಲ್ಟಾ ಕಾಣಿಸ್ಬೋದು, ರೈಟ್ ಸೈಡಿಗೆ ಮಾರ್ಕ್ ಮಾಡ್ಕೋಬೇಕು ನೀವು, ಓಕೆನಾ? ನೋಡಿ, ಇದೊಂದಿದೆ. ಇನ್ನು ಎಲ್ಲರದು ಇದೆಲ್ಲ ಒಬ್ರದ್ದೇನೆ. ಸೊ ಹಂಗಾಗಿ ಬೇರೆ ಬೇರೆ ಶೇಪು ಮಾಡಿ ಅವರಿಗೆ ವರ್ಕ್ ಮಾಡೋಕ್ಕೆ ಕೊಡ್ತಾಯಿದ್ದೀನಿ. ಈ ಥರ ನೀವು ವರ್ಕ್ ಮಾಡ್ಬೋದು. ಆ್ಯಕ್ಚುಲಿ ಇವತ್ತಿಂದ ಒಂದು ಹೋಪ್, ಯಾಕಂದರೆ ಯಾವಾಗಲೂ ಹಾಗೆ ಅನ್ಕೋತೀನಿ ನಾನು, ಯಾರೂ ನಂಗೆ ಸೆಟ್ ಆಗೋದೇ ಇಲ್ಲ. ಇವತ್ತೊಬ್ಬರು ಕಟಿಂಗ್ ಮಾಸ್ಟರ್ ಬರ್ತಾ ಇದ್ದಾರೆ, ಅವ್ರು ಬಂದರು ಅಂದರೆ ನಾನೊಂದು ಸ್ವಲ್ಪ ಫ್ರೀ ಆಗ್ತೀನಿ. ನನಗೆ ಆನ್ಲೈನ್ ಕ್ಲಾಸಸ್ ಮಾಡ್ಕೋಬೇಕು, ಟೈಮೇ ಸಿಗ್ತಾ ಇಲ್ಲ ನನಗೆ. ಸೊ ಅವರು ಕಟಿಂಗ್ ಮಾಸ್ಟ್ರು ಬಂದರು ಅಂದರೆ ನಂಗೆ ಶಾಪಲ್ಲಿ ಅವ್ರು ಕಟಿಂಗ್ ಮಾಡ್ಕೊಡೋಕೆ ಬಿಟ್ಬಿಟ್ಟು ನಾನು ಸ್ವಲ್ಪ ಬೇರೆ ಕಡೆ ಕೆಲಸಗಳ ಕಡೆ ಗಮನ ಕೊಡ್ಬೋದು. ಆನೇಕಲ್ಲವರು ಒಬ್ಬರು ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಬಂದು ನನಗೆ ಅಡ್ಜಸ್ಟ್ ಆದರು ಅಂದರೆ ಕಂಟಿನ್ಯೂ ಮಾಡ್ತೀನಿ. ಆ್ಯಕ್ಚುಲಿ ನಿನ್ನೆ ಏನೋ ಗೊತ್ತಿಲ್ಲ, ಇಬ್ಬರು ಕಾಲ್ ಮಾಡಿದರು. ಒಬ್ಬರು ಜಮಖಂಡಿಯವರೊಬ್ಬರು ಕಾಲ್ ಮಾಡಿದರು. ಅವರು ಶಾಪ್ ಇಟ್ಕೊಂಡಿದ್ದಾರಂತೆ, ಬಟ್ ಅವರು ಏನೋ ಹೆಲ್ತ್ ಇಶ್ಯೂ, ಹಾಸ್ಪಿಟಲ್ಲಿಗೆ ಹೋಗಬೇಕು, ನಾವು 1 ಮಂತು ಕ್ಲೋಸ್ ಮಾಡ್ತಾಯಿದ್ದೀವಿ, ನಮ್ಮ ಹತ್ರ ಇರೋ ವರ್ಕರ್ನ ನಿಮಗೆ ಕಳಿಸ್ತೀವಿ, ಚೆನ್ನಾಗಿ ಮಾಡ್ತಾರೆ, ಕಟಿಂಗು ಸ್ಟಿಚಿಂಗ್ ಎಲ್ಲ ಮಾಡ್ತಾರೆ ಅಂತ ಹೇಳಿದ್ದಾರೆ. ನೋಡೋಣ, ಅವ್ರಿಗೆ ಹೇಳಿದ್ದೀನಿ, ಇನ್ನು ಒಬ್ಬರು ಬರ್ತೀನಿ ಅಂತ ಹೇಳಿದ್ದಾರೆ. ಅವರು ಹೆಂಗೆ ಮಾಡ್ತಾರೆ ನೋಡಿಬಿಟ್ಟು ನಾನು ನಿಮಗೆ ಕನ್ಫರ್ಮ್ ಮಾಡ್ತೀನಿ, ಕಾಲ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಏನೋ ಸದ್ಯ ಈಗ ಅವರಾಗೆ ಕಾಲ್ ಮಾಡ್ತಿದ್ದಾರೆ, ನಾನಾಗೆ ಹುಡುಕಿದ್ರೂ ನನಗೆ ಯಾರೂ ಕಟಿಂಗ್ ಮಾಸ್ಟರ್ಸು ಸಿಕ್ಕಿರಲಿಲ್ಲ. ನೋಡೋಣ, ನನಗೆ ಅಡ್ಜಸ್ಟ್ ಆದರೆ ಸಾಕು. ನಾನು ಸ್ವಲ್ಪ ಬೇರೆ ಕಡೆ ಎಲ್ಲ ಅಂದರೆ ಆನ್ಲೈನ್ ಕ್ಲಾಸ್ದು ಸ್ವಲ್ಪ ಲೇಟ್ ಆಗ್ತಿದೆ ನನಗೆ, ಟೈಮ್ ಸಿಕ್ಕಾಗ ಟೈಮ್ ಸಿಕ್ಕಾಗ ಮಾಡ್ತಾಯಿದ್ದೀನಿ. ಹಾಗಾಗಿ ನಂಗೆ ಸ್ವಲ್ಪ ಟೈಮ್ ಬೇಕು. ಅದನ್ನೆಲ್ಲ ಮುಗಿಸ್ಕೊಂಡೆ ಅಂದರೆ ನಾನು ಫ್ರೀ ಆಗ್ತೀನಿ ಸ್ವಲ್ಪ. ಯಾಕಂದರೆ ಈಗ ಇನ್ನೊಂದು ಶಾಪ್ ಇರೋದ್ರಿಂದ ಆ ಶಾಪಿಗೂ ಕೂಡ ನಮಗೆ ಬೇಕಿತ್ತು ಒಬ್ಬರು ಕಟಿಂಗು ಸ್ಟಿಚಿಂಗು ಮಾಡೋರು. ನಮ್ಗೆ ಅಡ್ಜಸ್ಟ್ ಆಯಿತು ಅಂದರೆ ಕಂಟಿನ್ಯೂ ಮಾಡೋಕ್ಕೆ ಸರಿ ಹೋಗುತ್ತೆ, ಓಕೆನಾ? ಹಾಗೆಯೇ ಇವಾಗ ನನ್ನ ವೀಡಿಯೋಸು ಯಾರಿಗೆಲ್ಲ ಎಲ್ಪ್ಫುಲ್ ಆಗ್ತಾಯಿದೆ, ಎಲ್ಪ್ಫುಲ್ ಆಗ್ತಿದ್ರೆ ಅಟ್ಲೀಸ್ಟ್ ಒಂದು ಕಮೆಂಟ್ ಹಾಕಿ, ಹೌದು ನಿಮ್ಮ ವೀಡಿಯೋಸಿಂದ ನಮಗೆ ಸ್ವಲ್ಪ ಎಲ್ಪ್ಫುಲ್ ಆಗುತ್ತೆ, ಕಂಟಿನ್ಯೂ ಮಾಡಿ ಅಂತ ಹೇಳಿ. ಖಂಡಿತವಾಗ್ಲೂ ಖುಷಿ ಆಗುತ್ತೆ ನೀವೊಂದು ಕಮೆಂಟ್ ಹಾಕಿದಾಗ. ಮತ್ತು ಎಲ್ಲರ ಕಮೆಂಟಿಗೂ ರಿಪ್ಲೈ ಮಾಡಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಈಗ ನಿಮಗೆ ಗೊತ್ತಲ್ವ, ಸ್ವಲ್ಪ ಬ್ಯುಸಿ ಇರ್ತೀನಿ ನಾನು ಶಾಪಲ್ಲಿ. ಅವರಿಗೆಲ್ಲ ಕಟಿಂಗ್ ಕೊಡಬೇಕು ನೋಡಿ, ಎಂಬ್ರಾಯ್ಡ್ರಿಗೆ ಮಾರ್ಕಿಂಗ್ ಕೊಡಬೇಕು, ಕಂಪ್ಯೂಟ್ರ್ ಮಿಷಿನಲ್ಲಿ ವರ್ಕ್ ಹಾಕಬೇಕು, ಎಲ್ಲ ಕಡೆಯೂ ನೋಡಬೇಕು. ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ಸಿಗೆ ರಿಪ್ಲೈ ಮಾಡಬೇಕು. ಒಂದೊಂದು ದಿನ ಬೆಳಗಿನ ಸಂಜೆವರೆಗೂ ವಾಟ್ಸಪ್ ನೋಡೋಕ್ಕಾಗಿರಲ್ಲ, ಅಷ್ಟು ಬ್ಯುಸಿ ಇರ್ತೀನಿ. ಮತ್ತು ರಿಪ್ಲೈ ಮಾಡೋದು ಕೂಡ ಲೇಟ್ ಆಗುತ್ತೆ. ಒಬ್ಬೊಬ್ರಿಗೆ ಮಾಡ್ತೀನಿ ರಿಪ್ಲೈ, ತುಂಬ ಇಂಪಾರ್ಟೆಂಟ್ ಮೆಸೇಜಿಗೆ ರಿಪ್ಲೈ ಮಾಡ್ತೀನಿ. ಆದಷ್ಟು ನಾನು ನಂಬರ್ ಹಾಕಿರ್ತೀನಲ್ವಾ, ನನ್ನ ನಂಬರ್ ವಿಡಿಯೋ ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ. ಆ ನಂಬರಿಗೆ ಕಾಲ್ ಮಾಡಿದರೆ ಎಲ್ಲರ ಹತ್ರನೂ ಮಾತಾಡ್ತೀನಿ, ಓಕೆನಾ? ಸಮ್ಟೈಮ್ಸ್ ನಾನು ನಿಮ್ಮ ಕಮೆಂಟಿಗೆ ರಿಪ್ಲೈ ಮಾಡೋಕ್ಕಾಗಿರಲ್ಲ. ಮತ್ತು ಇದು ಫೇಸ್ಬುಕ್ಕು ಇನ್ಸ್ಟಾಗ್ರಾಮಲ್ಲಿ ಯಾರ್ಯಾರು ಮೆಸೇಜ್ ಮಾಡ್ತೀರಾ ಅವ್ರ ಮೆಸೇಜ್ಗಳು ನಾನು ನೋಡೋದೇ ಇಲ್ಲ. ನೀವು ಕಾಲ್ ಮಾಡಿದರೆ ನಾನು ನಿಮಗೆ ಏನಾದರೂ ನಿಮ್ಗೆ ಇನ್ಫಾರ್ಮೇಷನ್ ಬೇಕು ಅಂತಂದರೆ ನೀವು ಕಾಲ್ ಮಾಡಿದರೆ ನಾನು ನಿಮಗೆ ಹೇಳ್ತೀನಿ, ಓಕೆನಾ? ನೋಡಿ, ಈ ಥರ ಮಾರ್ಕಿಂಗು, ಓಕೆನಾ? ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ.